Hi ವೀಕ್ಷಕರೇ, welcome to my channel mane mandi oota. ವೀಕ್ಷಕರೇ, ನಾನಿವತ್ತೊಂದು ಸೂಪರ್ ಅಂದರೆ ಸೂಪರ್ ಆಗಿರುವಂಥ ಒಂದು ಅಕ್ಕಿ Bonda ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ತುಂಬ ಅಂದರೆ ತುಂಬ ರುಚಿಯಾಗಿ ಗರ್ಗರಿಯಾಗಿರುತ್ತೆ ವೀಕ್ಷಕರೇ, ಸಿಕ್ಕಾಪಟ್ಟೆ ಕ್ರಿಸ್ಪಿಯಾಗಿರುತ್ತೆ. ಇದು ಈವ್ನಿಂಗ್ ಸ್ನ್ಯಾಕ್ಸಿಗಂತೂ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿ ಕೂಡ ಇರುತ್ತೆ ವೀಕ್ಷಕರೇ. ಮತ್ತು ಕಡಿಮೆ ಅವಧಿನಲ್ಲಿ ಮಾಡ್ಬೋದು, ಮತ್ತು ಇಂಗ್ರೀಡಿಯೆಂಟ್ಸು ಕೂಡ ಜಾಸ್ತಿ ಬೇಡ ವೀಕ್ಷಕರೇ. ತುಂಬ ಅಂದರೆ ತುಂಬಾ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿರುವಂಥ ಅಕ್ಕಿ Bonda ಇದು. ತುಂಬಾ ಈಸಿಯಾಗಿ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೇ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಬನ್ನಿ ವೀಕ್ಷಕರೇ, ಈಗ ಹೇಗೆ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ಈಗ ನಾನು ಮೊದಲಿಗೆ ನೋಡಿ 1 ಕಪ್ಪಷ್ಟು ಅಕ್ಕಿ ತಗೊಂಡಿದ್ದೀನಿ. ಅಕ್ಕಿ ನೀವು ಯಾವ ಅಕ್ಕಿನಾದರೂ ಬೇಕಾದ್ರೆ ತಗೋಬೋದು. ಅಕ್ಕಿನ ಈಗ ಒಂದೆರಡು ಸರಿ ತೊಳೆದು ಬಿಟ್ಟು ಇದನ್ನ ನೆನೆ ಇಡ್ತೀನಿ. ಒಂದು 4 ಗಂಟೆಗಳ ಕಾಲ ನೆನೆ ಇಡಬೇಕಾಗತ್ತೆ. ಇವಾಗ ನಾನು 2 ಆಲೂಗೆಡ್ಡೆನ, ಇವಾಗ ನಾನು 1 ಕಪ್ ಅಕ್ಕಿಗೆ ಇಷ್ಟು ಗಾತ್ರದ 2 ಆಲೂಗೆಡ್ಡೆ ಸಾಕಾಗತ್ತೆ ವೀಕ್ಷಕರೇ. ಇದನ್ನ ಬೇಯಿಸ್ಕೊಂಡಿದ್ದೀನಿ. ಹಿಡಿ ಹಿಡಿಯಾಗಿ ಬೇಯಿಸ್ಕೊಳ್ಳಿ, ಆದಷ್ಟು ಕೂಡ ಕಟ್ ಮಾಡಿ ಬೇಯಿಸ್ಕೊಳಕ್ ಹೋಗ್ಬೇಡಿ. ಸೊ ಹಿಡಿ ಹಿಡಿಯಾಗಿನೇ ಬೇಯಿಸ್ಕೊಂಡು ಅದನ್ನು ಇವಾಗ ನಾನು ಸಿಪ್ಪೆ ತೆಗೆದ್ಬಿಟ್ಟು ಎತ್ತಿಟ್ಕೊತೀನಿ. ಇಲ್ಲಿ ನೋಡಿ ವೀಕ್ಷಕರೇ, 4 ಗಂಟೆಗಳ ಕಾಲ ನೆನೆಸಿಟ್ಟಿದ್ನಲ್ಲ ಅಕ್ಕಿ, ಅದು ಫುಲ್ ಇವಾಗ ನೆಂದಿದೆ. ಇದನ್ನ ಇವಾಗ ನಾನು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಂಡ್ಬರ್ತೀನಿ. ರುಬ್ಬೋದು ಅಷ್ಟೇನೆ, ಆದಷ್ಟು ಕೂಡ ತುಂಬ ನೈಸಾಗಿ ರುಬ್ಬಬೇಕಾಗತ್ತೆ ವೀಕ್ಷಕರೇ. ಆ ಥರ ಸ್ವಲ್ಪ ನೀರನ್ನು ಹಾಕೊಂಡ್ಬಿಟ್ಟು ರುಬ್ಕೊಳ್ಳಿ. ಆಮೇಲೆ ತುಂಬ ತೆಳ್ಳಗೂ ಕೂಡ ಮಾಡ್ಕೊಳಕ್ ಹೋಗ್ಬೇಡಿ, ಹಾಗಂತ ತುಂಬ ಗಟ್ಟಿನೂ ಕೂಡ ಇಡೋದು ಬೇಡ. ಈಗ ನೋಡಿ ನಾನು ಕನ್ಸಿಸ್ಟೆನ್ಸಿ ತೋರಿಸ್ತೀನಿ. ನೋಡಿ ಎಷ್ಟು ಮೆತ್ತಗೆ ಸಾಫ್ಟಾಗಿ ರುಬ್ಕೊಂಡಿದ್ದೀನಿ. ಒಂದು ಚೂರನ್ನು ಕೂಡ ತರಿ ತರಿ ಇಲ್ದಂಗೆ ರುಬ್ಕೊಂಡಿದ್ದೀನಿ. ಈಗ ತೋರಿಸ್ತೀನಿ ನೋಡಿ ವೀಕ್ಷಕರೇ, ಇಷ್ಟು ಗಟ್ಟಿ ಇರಬೇಕಾಗತ್ತೆ. ನೋಡಿ ನಾವು ದೋಸೆ ಎಲ್ಲ ಮಾಡ್ತೀವಲ್ಲ, ಅಷ್ಟು ಹದಕ್ಕೆ ಇರಬೇಕಾಗತ್ತೆ ಈ ಒಂದು ರುಬ್ಬಿರುವಂಥ ಹಿಟ್ಟು. ಇದಾದ ನಂತರ ನಾನು ಏನು ಆಲೂಗೆಡ್ಡೆ ಬೇಯಿಸ್ಕೊಂಡಿದ್ನಲ್ಲ, ಆ ಆಲೂಗೆಡ್ಡೆನೂ ಕೂಡ ಇವಾಗ ಅದೇ ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಟ್ಟು ರುಬ್ಕೊಂಡ್ಬಿಟ್ಟು ಬರ್ತೀನಿ. ಈಗ ಮೊದಲಿಗೆ ಇದು ರುಬ್ಬಿರುವಂಥ ಒಂದು ಅಕ್ಕಿನ ಒಂದು ಬೌಲ್ಗೆ ಹಾಕೊಂಡಿದ್ದೀನಿ. ಈಗ ನಾನು ಬೇಯಿಸ್ಕೊಂಡು ಮತ್ತೆ ಸಿಪ್ಪೆ ತೆಗೆದಿರುವಂಥ ಆಲೂಗೆಡ್ಡೆನೂ ಕೂಡ ಸ್ವಲ್ಪ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಂಡ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಟ್ಟು ಸ್ವಲ್ಪ ನೀರನ್ನು ಹಾಕೊಂಡ್ಬಿಟ್ಟು ಇವಾಗ ನುಣ್ಣಗೆ ರುಬ್ಕೊಂಡ್ಬರ್ತೀನಿ. ಇದನ್ನು ಅಷ್ಟೇನೆ ತರಿ ತರಿಯಾಗಿ ರುಬ್ಬಾರ್ದು ನೋಡಿ, ಆದಷ್ಟು ಕೂಡ ಈ ಥರ ನುಣ್ಣಗೆ ರುಬ್ಕೋಬೇಕಾಗುತ್ತೆ ವೀಕ್ಷಕರೇ. ಕಾಣಿಸ್ತಾ ಇದೆಯಲ್ಲ? ಈಗ ರುಬ್ಕೊಂಡಿರೋ ಅಂಥದ್ದನ್ನು ಕೂಡ ಇವಾಗ ನಾನು ಆ ಒಂದು ಅಕ್ಕಿ ಏನು ರುಬ್ಕೊಂಡಿದ್ನಲ್ಲ ನಾನು, ಅದಕ್ಕೆ ಇದನ್ನು ಕೂಡ ಸುರಿತಾ ಇದ್ದೀನಿ. ನೋಡಿ, ಇದನ್ನ ಹಾಕಿದ ನಂತರ ಕ್ಲೀನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಕ್ಕಿ ಮತ್ತೆ ಆಲೂಗೆಡ್ಡೆ ಪೇಸ್ಟು ಎರಡನ್ನು ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕಾಗತ್ತೆ ವೀಕ್ಷಕರೇ. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಬೇಕು. ಕಲಸೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಅದಾದ ನಂತರ ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಇಷ್ಟನ್ನು ಕೂಡ ತಗೊಂಡಿದ್ದೀನಿ. ಈಗ ಕೊತ್ತಂಬರಿ ಸೊಪ್ಪನ್ನ ಇವಾಗ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಳ್ತೀನಿ. ಇಲ್ಲಿ ನೀವು ಹಸಿಮೆಣಸಿನಕಾಯಿ ಮತ್ತು ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ನಿಮ್ಮ ಇಚ್ಛಾನುಸಾರ ನೀವು ತಗೋಬೋದು. ಮತ್ತು ಖಾರನೂ ಅಷ್ಟೇನೆ, ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ನೀವು ಹಸಿಮೆಣಸಿನ್ಕಾಯಿ ಕೂಡ ನೀವು ಆ್ಯಡ್ ಮಾಡ್ಕೋಬೋದು ವೀಕ್ಷಕರೇ. ಇಲ್ಲ ನಿಮಗೆ ಹಸಿಮೆಣಸಿನ್ಕಾಯಿ ಇಷ್ಟ ಇಲ್ಲ ಅನ್ನೋ ಅಂಥವ್ರು ಸ್ವಲ್ಪ ಚಿಲ್ಲಿ ಫ್ಲೇಕ್ಸನ್ನ ಹಾಕೋಬೋದು. ಚಿಲ್ಲಿ ಫ್ಲೇಕ್ಸ್ ಅಂದರೆ ಇನ್ನೇನಿಲ್ಲ ವೀಕ್ಷಕರೇ, ಒಣಮೆಣಸಿನ್ಕಾಯಿ ಏನಿರುತ್ತಲ್ಲ ಅದನ್ನು ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಟ್ಟು ತರಿ ತರಿಯಾಗಿ ರುಬ್ಕೊಂಡ್ಬಿಟ್ರೆ ಸಾಕು, ಅದೇನೇನೆ ಚಿಲ್ಲಿ ಫ್ಲೇಕ್ಸು. ಯಾರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತೆ ಅಂತ ಹೇಳ್ತೀರಾ, ಅಸಿಡಿಕ್ ಸಮಸ್ಯೆ, ಸೊ ಅಂಥವ್ರು ಹಸಿಮೆಣಸಿನ್ಕಾಯಿ ಯೂಸ್ ಮಾಡಲ್ಲ ಅನ್ನೋ ಅಂಥವ್ರು ಬೇಕಿರೋ ಒಣಮೆಣಸಿನ್ಕಾಯಿನ ಅದೇ ಥರನೇ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಮಾಡ್ಕೊಂಡ್ಬಿಟ್ಟು ಉದುರಿಸ್ಕೊಂಡ್ರು ಆಗುತ್ತೆ ವೀಕ್ಷಕರೇ. ನಾನಿಲ್ಲಿ ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸೊ ಇಷ್ಟನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಇವಾಗ ಹಸಿಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಅದಾದ ನಂತರ ಕರ್ಬೇವಿನ ಸೊಪ್ಪು ಕೂಡ ಹೆಚ್ಚಿಕೊಂಡಿರೋದನ್ನು ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಕೊತ್ತಂಬರಿ ಸೊಪ್ಪನ್ನು ಕೂಡ ಸಣ್ಣದಾಗಿ ಏನು ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಕೂಡ ಇವಾಗ ಆ್ಯಡ್ ಮಾಡ್ಕೊಂಡಿದ್ದೀನಿ ವೀಕ್ಷಕರೇ. ನೋಡಿ, ಇವಾಗ ಇಷ್ಟನ್ನು ಹಾಕಿದ ನಂತರ ಇದಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡ್ತೀನಿ. ಇವಾಗ ಉಪ್ಪನ್ನು ಆ್ಯಡ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಇವಾಗ ಅಕ್ಕಿ ಹಿಟ್ಟು ಮತ್ತು ಏನು ಬೇಯಿಸಿಟ್ಕೊಂಡಿದ್ನಲ್ಲ, ಸಾರಿ ರುಬ್ಬಿಟ್ಕೊಂಡಿದ್ನಲ್ಲ ಪೊಟ್ಯಾಟೊನ ಎರಡನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಯಲ್ಲಿ ಇದನ್ನೆಲ್ಲ ಹಾಕಿದ ನಂತರ ಚೆನ್ನಾಗಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ವೀಕ್ಷಕರೇ. ನೋಡಿ, ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾಗ ನೋಡಿ ಇಷ್ಟು ಗಟ್ಟಿ ಕನ್ಸಿಸ್ಟೆನ್ಸಿ ಬರುತ್ತೆ. ನಾವು ಏನು ತೆಳ್ಳಗೆ ಇತ್ತು ಹಿಟ್ಟು, ಆ ದೋಸೆ ಹಿಟ್ಟಿನ ಹದಕ್ಕಿತ್ತು ಹಿಟ್ಟು, ನಾವು ಅಕ್ಕಿ ಹಿಟ್ಟನ್ನು ರುಬ್ಬಿರೋದು, ಈಗ ಒಂದು ಪೊಟ್ಯಾಟೊ ರುಬ್ಬಿರೋದನ್ನು ಹಾಕ್ತಿದ್ದಂಗೆ ಗಟ್ಟಿಯಾಗೋಯ್ತು. ಹಾಗಾಗಿ ಸ್ವಲ್ಪ ತೆಳ್ಳಗೆನೆ ರುಬ್ಕೊಳ್ಳಿ, ತುಂಬ ನೀರು ಹಾಕೊಳಕ್ ಹೋಗ್ಬೇಡಿ ಅಕ್ಕಿ ರುಬ್ಬುವಾಗ. ಅದಾದ ನಂತರ ನೋಡಿ, ಎಣ್ಣೆನ ಕಾಯಿಸ್ಕೊಂಡಾದ ನಂತರ ಇಲ್ಲಿ ನಾನು ಇಷ್ಟಿಷ್ಟಪ್ಪ ಉಂಡೆಗಳು ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ ಬೋಂಡದ ರೀತಿನಲ್ಲಿ. ನಿಮಗೆ ಸೈಜ್ ನೋಡ್ಕೊಂಡ್ಬಿಟ್ಟು ನಿಮ್ಗೆ ಎಷ್ಟು ದಪ್ಪ ಬೇಕು ನೋಡಿಬಿಟ್ಟು ನೀವು ಹಾಕೋಬೋದು ವೀಕ್ಷಕರೇ. ಮತ್ತೆ ಇನ್ನೊಂದು ಗಮನಿಸಬೇಕಾಗಿರುವಂಥದ್ದು ಏನಂದ್ರೆ ವೀಕ್ಷಕರೇ, ಆದಷ್ಟು ಕೂಡ ಕರಿಯೋದಕ್ಕೆ ಅಂದ್ರೆ ಫ್ರೈ ಮಾಡೋದಕ್ಕೆ ಈ ಥರ ಅಗ್ಲ ಇರುವಂಥ ಒಂದು ಕಡಾಯಿನೇ ತಗೊಳ್ಳಿ. ಅದು ಗುಂಡುಗಿರೋ ಕಡಾಯಿ ತಗೊಂಡ್ರೆ ಏನಾಗುತ್ತೆ, ಇದು ಮೊದಲೇ ಆಲೂಗೆಡ್ಡೆ ಮತ್ತೆ ಅಕ್ಕಿ ಇರೋದ್ರಿಂದ ಅದು ಒಂದಕ್ಕೊಂದಕ್ಕೆ ಅಂಟುಕೊಳ್ಳೋ ಚಾನ್ಸಸ್ ಇರುತ್ತೆ ಬೋಂಡಗಳು. ಹಾಗಾಗಿ ಆದಷ್ಟು ಕೂಡ ಈ ಥರ ಅಗಲ ಇರುವಂಥ ಒಂದು ಕಡಾಯಿ ತಗೊಂಡ್ರೆ ನೀವು ಆವಾಗ ನೀವು ಎಲ್ಲೂ ಕೂಡ ಅಂಟುಕೊಳ್ಳೋದಿಲ್ಲ, ಏನಿಲ್ಲ, ಬಿಡಿ ಬಿಡಿಯಾಗಿ Bonda ಬಿಡ್ಬೋದು ವೀಕ್ಷಕರೇ. ನೋಡಿ, ಇವಾಗ ಎಲ್ಲ ಒಂದು ಕಡೆ ಎಲ್ಲ ಬೇಯ್ತಾ ಇದೆ. ಇವಾಗ ಇನ್ನೊಂದು ಕಡೆ ಟರ್ನ್ ಮಾಡಿಬಿಟ್ಟು ಹಾಕಿದ್ದೀನಿ. ಸೊ ಇದ್ರೂ ಕೂಡ ಈ ಕಡೆನೂ ಸೈಡಲ್ಲಿ ಕೂಡ ಬೇಯಿಸ್ಕೊಂಡಾದ ನಂತರ ಇವಾಗ ನಾನು ಎತ್ಕೊಳ್ತೀನಿ ವೀಕ್ಷಕರೇ. ನೋಡಿ, ಇವಾಗ ಕೆಂಪುಗೆ ಆಗಿದೆ. ಇಷ್ಟು ಕೆಂಪುಗಾದರೆ ಸಾಕು, ಇದಕ್ಕಿಂತ ಅತಿಯಾಗಿ ಕೆಂಪುಗೆ ಮಾಡ್ಕೊಳಕ್ ಹೋಗ್ಬೇಡಿ, ಇಲ್ಲ ಅಂದ್ರೆ ಅದೆಲ್ಲ ಕಹಿ ಕಹಿ ಆಗೋಗ್ಬಿಡತ್ತೆ, ತುಂಬ ಸೀದಂಗೆಲ್ಲ ಆಗೋಗ್ಬಿಡತ್ತೆ. ಹಾಗಾಗಿ ನೋಡಿ, ಇಷ್ಟು ಕೆಂಪುಗಾದ ನಂತರ ಇದನ್ನು ಎತ್ಕೊಂಡ್ಬಿಡಿ. ನೋಡಿ, ಆದಷ್ಟು ಕೂಡ ಇದನ್ನ ಫ್ರೈ ಮಾಡುವಾಗ ಸ್ವಲ್ಪ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ ವೀಕ್ಷಕರೇ. ನೋಡಿ, ಇವಾಗ ಎಣ್ಣೆ ಎಲ್ಲ ಕ್ಲೀನಾಗಿ ಸೋರಿಸ್ಕೊಂಡ್ಬಿಟ್ಟು ಇವಾಗ ನಾನು ಎತ್ಕೊಳ್ತಾ ಇದ್ದೀನಿ ಒಂದು ಪ್ಲೇಟಿಗೆ ವೀಕ್ಷಕರೇ.
ಸೂಪರ್ ಅಂದ್ರೆ ಸೂಪರ್ ಆಗಿರುತ್ತೆ ವೀಕ್ಷಕರೇ. ಟೈಮ್ ಕನ್ಸಂಪ್ಷನ್ನು ಕೂಡ ತುಂಬಾನೇ ಕಡಿಮೆ ಕಡಿಮೆ. ಅಕ್ಕಿ ಒಂದು ನೆನೆಸಿಟ್ಕೊಂಡ್ಬಿಟ್ಟಿದ್ರಿ ನೀವು ಅಂದರೆ ಈಸಿಯಾಗಿ ಮಾಡಿಬಿಡ್ಬೋದು ವೀಕ್ಷಕರೇ. ಈ ಒಂದು ಬೋಂಡನ ತುಂಬಾನೇ ರುಚಿಯಾಗಿರುತ್ತೆ ಮತ್ತು ಗರ್ಗರಿಯಾಗಿ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ವೀಕ್ಷಕರೇ. ನೋಡಿ, ಇವಾಗ ಇದಕ್ಕೆ ಮತ್ತೆ ಅಗೈನ್ ಎರಡನೇ ಟ್ರಿಪ್ಪನ್ನು ಕೂಡ ಹಾಕಿದ್ದೀನಿ ನಾನು. ಹಾಕ್ಬಿಟ್ಟು ಮತ್ತೆ ಒಂದ್ಸರಿ ಫ್ರೈ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಕಾಣಿಸ್ತಾ ಇದೆಯಲ್ಲ ನೋಡಿ, ಇದೇ ಥರನೇ ಸೆಕೆಂಡ್ ಬ್ಯಾಚನ್ನು ಕೂಡ ಇವಾಗ ಹಾಕಿದ್ದೀನಿ. ತುಂಬಾನೇ ತುಂಬಾನೇ ಟೇಸ್ಟಿಯಾಗಿರುತ್ತೆ ವೀಕ್ಷಕರೇ. ಒಂದೇ ಒಂದ್ಸರಿ ನೀವು ಖಂಡಿತ ಟ್ರೈ ಮಾಡಬೇಕು. ತುಂಬಾನೇ ರುಚಿಯಾಗಿರುವಂಥ ಒಂದು ಅಕ್ಕಿ Bonda ರೆಡಿ ಆಗ್ತಾ ಇದೆ ನೋಡಿ. ಇವಾಗ ಎರಡನೇ ಸೈಡನ್ನು ಕೂಡ ಇವಾಗ ಕ್ಲೀನಾಗಿ ಕರ್ದಾಗಿದೆ ವೀಕ್ಷಕರೇ, ಮಗ್ಚಾಕಿದ್ದೀನಿ. ಇವಾಗ ಈ ಸೈಡನ್ನು ಕೂಡ ಇವಾಗ ಕರ್ದಾದ ನಂತರ ಈಗ ಎತ್ಕೊಳ್ತಾ ಇದ್ದೀನಿ ವೀಕ್ಷಕರೇ. ಇದನ್ನು ಫ್ರೈ ಮಾಡೋದಕ್ಕೆ ಹಾರ್ಡ್ಲಿ ಒಂದು 2 to 3 minutes ಆದರೆ ಸಾಕು, ಇಷ್ಟು ಫುಲ್ಲು ಕರೆದು ಬಿಡ್ಬೋದು ವೀಕ್ಷಕರೇ. ಒಂದೊಂದು ಬ್ಯಾಚನ್ನು ಕೂಡ ಒಂದು 2 to 3 ಮಿನಿಟ್ಸಲ್ಲಿ ಕರೆದು ಬಿಡ್ಬೋದು. ನೋಡಿ ವೀಕ್ಷಕರೇ, ಇವಾಗ ಇದನ್ನು ಕೂಡ ಫುಲ್ಲು ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ, ಕಾಣಿಸ್ತಾ ಇದೆಯಲ್ಲ ಎಷ್ಟು ಕ್ರಿಸ್ಪಿಯಾಗಿದೆ ಅಂತೇಳ್ಬಿಟ್ಟು. ಈಗ ಇದನ್ನು ಕೂಡ ಎತ್ಕೊಂಡಿದ್ದೀನಿ ನೋಡಿ ವೀಕ್ಷಕರೇ. ಸೂಪರ್ ಅಂದ್ರೆ ಸೂಪರ್ ಆಗಿರುವಂಥ ಒಂದು ಅಕ್ಕಿ Bonda ರೆಡಿ ಆಗೋಯ್ತು. ಟೇಸ್ಟ್ ಅಂತಲೂ ಅಲ್ಟಿಮೇಟ್ ಆಗಿರುತ್ತೆ, ಮತ್ತೆ ಗರ್ಗರಿಯಾಗಿ ಎಷ್ಟು ಗರಿಯಾಗಿರುತ್ತೆ ಅಂದ್ರೆ ಅಷ್ಟು ಕ್ರಿಸ್ಪಿಯಾಗಿರುತ್ತೆ ವೀಕ್ಷಕರೇ. ನೀವು ಕೂಡ ಒಂದ್ಸರಿ ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ ವೀಕ್ಷಕರೇ. ಸಿಕ್ಕಾಪಟ್ಟೆ ಟೇಸ್ಟಿ ಇದೆ, ಟೇಸ್ಟಿಯಾಗಿರೋವಂಥ ಒಂದು ಅಕ್ಕಿ Bonda ರೆಡಿ ಆಯಿತು. ನೀವು ಕೂಡ ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ. Thank you.